ಆ, ತಮ್ಮ ಅಹವಾಲುಗಳೇನಾದವು ಅವನ್ನ ಸ್ವೀಕಾರ ಮಾಡಿ, ಆ, ನಮ್ಮ ಕಡೆ ಆಗಲಿ ಅಥವಾ ನಮ್ಮ ಅಗ್ರಿಕಲ್ಚರ್ ಆಗಲಿ ಅಥವಾ ಹಾರ್ಟಿಕಲ್ಚರ್, ಸೆರಿಕಲ್ಚರ್, ಯಾವುದೇ ರೈತರ ಸಮಸ್ಯೆಗಳನ್ನ ಆ, ಕಾನೂನುಬದ್ಧವಾಗಿ ಏನು ನಾವು ಇತರ್ಥ ಆ, ಬಹುಮುಖ್ಯವಾಗಿ ಆ, ನಾವೇನ್ ಮಾಡ್ತೀವಿ, ಇವತ್ತು ನಿಮ್ಮ ಹತ್ರ ಏನೇ ಅಹವಾಲು ಸ್ವೀಕಾರ ಮಾಡಿದ್ರು ಕೂಡ ಅದನ್ನ ಒಂದು I P G R S ಇದ್ರೊಳಗೆ ಎಂಟ್ರಿ ಮಾಡಿದ್ರೆ ಒಂದು ನಮಗೆ ಆ, ಅಧಿಕೃತವಾಗಿ ಅದು ಆ, ನಿಮ್ಮ ಮನವಿ ಚಾಲನೆ ಆಗ್ತೈತೆ. ಸೊ ಆ ಉದ್ದೇಶಕ್ಕೆ ಅರ್ಜಿ ಕೊಡಬೇಕಾಗತ್ತೆ. ಆ, ಕೆಲವನ್ನ ತಾವು ಓರಲ್ಲಿ ಹೇಳಿದ್ರೆ ನೋಟ್ ಮಾಡ್ಕೊಂತೀವಿ. ಆ, ಕೆಲವು ಕಡ್ಡಾಯವಾಗಿ ಆ, ಅರ್ಜಿ ಕೊಟ್ರೆ ಅರ್ಜಿಯನ್ನು ನಾವು ಸ್ವೀಕಾರ ಮಾಡ್ಕೊಂಡು ಅದಕ್ಕೆ ಒಂದು ಕಂಪ್ಯೂಟರ್ ನಂಬರ್ ಬರುತ್ತೆ. ಅದ್ರ ಪ್ರಕಾರ ನಾವು ಕನ್ಸರ್ನ್ ಇಲಾಖೆಗೆಲ್ಲ ಕಳಿಸ್ಬಿಟ್ಟು ವಿತಿನ್ ಟೈಮ್ದೊಳಗೆ ಇತ್ಯರ್ಥವನ್ನು ಮಾಡ್ತೀವಿ. ಆ ಉದ್ದೇಶಕ್ಕೆ ಇವತ್ತು ನಾವು ಪ್ರಥಮವಾಗಿ ಆ, ರೈತರ ಕುಂದುಕೊರತೆ ಸಭೆಯನ್ನು ಕರೆದೀವಿ. ಆ, ನಾನು ಪ್ರಾಸ್ತಾವಿಕವಾಗಿ ಇದರ ಉದ್ದೇಶವನ್ನು ನಾನು ಹೇಳಿದ್ದೀನಿ. ಸೊ ಏನೇ ಇದ್ರೂ ಎಲ್ಲ ರೈತ ಬಾಂಧವರು, ನಮ್ಮ ರೈತ ನಾಯಕರು ಆ, ತಮ್ಮ ಮನವಿಗಳನ್ನ ಆ, ನಮ್ಗೆ ಹೇಳಿದ್ರೆ ನಾವು ಅದನ್ನ ನಿಯಮ.
ಇದು ಈಗ ತಾಲೂಕಾಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ ರೈತರನ್ನ ಕರೆದು ಸಭೆನ ಮಾಡ್ತಾ ಇದ್ದೀರಿ. ಇದು ಮೊದಲನೇ ಸಭೆನ ಕಾಣುತ್ತೆ. ಈ ಮೊದಲನೇ ಸಭೆಗೆ ಒಂದು ಸ್ವಾಗತ ಇರಲಿ ರೈತರ ಪರ ಅಧಿಕಾರಿಗಳು. ಅದು ಅರ್ಜಿನ ನೀವು ನೋಟ್ ಮಾಡಿ. ಯಾಕೆಂದ್ರೆ ಸಡನ್ ಆಗಿ ಯಾರು ಅರ್ಜಿನ ತಂದಿಲ್ಲ. ಕುಂದು ಕೊರತೆ ಇವತ್ತಿಂದ ಸ್ಟಾರ್ಟ್ ಆಗಲಿ. ಯಾಕೆಂದ್ರೆ ಈಗಾಗಲೇ ಇಡೀ ಹಳ್ಳಿಯಲ್ಲಿ, ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ನಾಡು ಕಚೇರಿ ವ್ಯಾಪ್ತಿಯಲ್ಲಿ ಈಗಾಗಲೇ ರೈತರು ಅನುಭವಿಸಿರೋದು ಸಾಕಾಗಿದೆ. ಅಲ್ಲೇಂದ್ರೆ ಅದರಿಂದ ಇವತ್ತು ಫಸ್ಟ್ಪಟಾಗಿ ತಾಲೂಕು ಆಡಳಿತ ಕರೆದಿದ್ದಾರೆ. ಈಗೆಲ್ಲ ನಮ್ಮ ಹೋರಾಟಗಾರಿದ್ದಾರೆ, ಮತ್ತೆ ನಮ್ಮ ಪತ್ರಿಕಾ ಮಾಧ್ಯಮದಿದ್ದಾರೆ, ಎಲ್ಲ ಇಲಾಖೆಯಲ್ಲಿದ್ದಾರೆ. ಎಲ್ಲ ಇಲಾಖೆಯಲ್ಲಿ ಇವತ್ತು ಲೋಕ ಏನೇನು ಆಗ್ತಿದೆ ಅಂತ ಇವತ್ತೆಲ್ಲ ಹೋರಾಟಗಾರಿಗೆ ಗೊತ್ತಿದೆ. ನೇರಾಗಿರ್ಬೇಕು. ನಾವು ರೈತ ಸಂಘಟನೆಗಳು ಅದು ಇನ್ನೂವರೆಗೂ ತಾಲೂಕಲ್ಲಿ ಕೆಲಸ ಆಗೇ ಇಲ್ಲ. ಈಗಾಗಲೇ ಎಲ್ಲಾ ತಾಲೂಕಲ್ಲಿ ಕೆಲಸ ಆಗಿದೆ. ಗುಂಟೋ ಬಿಡಿಸಿದ್ದಾರೆ, ಗೋಮಾಳ ಬಿಡಿಸಿದ್ದಾರೆ. ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಎಲ್ಲೋ ಒಂದು ಚೂರು ಬೆಳ್ಳರ್ತು ಅತಿ ಆಗಿಲ್ಲ. ಈಗ ಒಳ್ಳೆ ಸಭೆ ಕರೆದ ಅದು ಆಗಲಿ. ಇದು ನಮ್ದು. ಆಮೇಲೆ ಗುಂಟೋಪಿಂದು ಈಗಾಗಲೇ ನಾವಲ್ಲೇ ಕಾನೂನು ಬದ್ಧ ಕೊಟ್ಟು ಅದ್ರ ಬಗ್ಗೆ ಇನ್ನೂವರೆಗೂ ಕೆಲಸ ಆಗಿಲ್ಲ, ಮಶಾಣ ಆಗಿಲ್ಲ, ದಾರಿಗಳಾಗಿಲ್ಲ. ಇದನ್ನ ತುರ್ತಾಗಿ ಮಾಡ್ಕೊಡ್ಬೇಕು. ಆಮೇಲೆ ಅದರಿಂದ ಈ ದುರಸ್ತನ್ನ ತಾವೇ ಹೇಳಿದ್ರಿ, ಸರ್ಕಾರ ಹೇಳಿದರೆ ದುರಸ್ತಿದ ಅರ್ಧಕ್ಕೆ ಬಂದು ನಿಂತೋಗ್ಬಿಡುತ್ತೆ ತಾರತಮ್ಯ ಆಗಿ. ಅದು ಹಾಕ್ಬಾರ್ದು. ಯಾಕೆ ಅಂತಂದ್ರೆ ಲೀಗಲ್ ಆಗಿ ಪ್ರತಿ ರೈತರ ಯಾರಾಗಿರ್ಲಿ ಅವರು ದುರಸ್ತು ಹಾಕ್ಲೇಬೇಕು. ಏನಾಗ್ತಿದೆ ರೈತರು ಈಗ ಎರಡು ಎಕರೆ ಮೂರು ಎಕರೆ ಇವತ್ತೇನಿಲ್ಲ, ಯಾರು ಗೊತ್ತಿಲ್ಲ, ಪ್ರಬಲ ವ್ಯಕ್ತಿಯವರು ದುರಸ್ತಾಗಿಲ್ಲ. ಐದು ಕಿಲೋಮೀಟರ್ ದುರಸ್ತು ಮಾಡಕ್ಕಿಲ್ಲ ಅಂತ ಹೇಳಿದ್ರೆ ಐದು ಕಿಲೋಮೀಟರ್ ಒಳಗೆ ದುರಸ್ತಾಗಿದೆ. ಅದನ್ನ ನೀವು ಏಳು ದಿವಸಕ್ಕೆ ಕೇಳಿದ್ರೆ ಏಳು ದಿವಸಕ್ಕೆ ದಾಖಲೆ ಸಮೇತ ಬಂದು ಇಲ್ಲಿ ಕೂತ್ಕೊಂತೀವಿ. ಅಲ್ಲೇನ್ರಪ್ಪ ಅದು ನಿಲ್ಲಬೇಕು. ಐದು ಕಿಲೋಮೀಟರ್ ಒಳಗೆ ನನ್ಗೆ ಅಲ್ಲಿ ಇಷ್ಟು ಮಾಹಿತಿ ಬಂದವೆ, ಅದನ್ನ ತಗೊಂಡು ನಿಮಗೆ ಕೊಡಿಸಿ ಮಾಡ್ತೀವಿ. ಚಾನಲ್ ತಕ್ಷಣಕ್ಕೆ ಯಾವ ಯಾವ ಟೈಮಲ್ಲಿ ಏನೇನು ಕೊಡಬೇಕು ಅವರ ವಸ್ತು ಹೊತ್ಕೊಂಡು ಅವರು ಮೀಟಿಂಗ್ ಕೊಡಬೇಕು ಕೃಷಿ ಇಲಾಖೆ.
ಬರ್ರಿ ಮೇಡಮ್, ಚೇರ್ ಕೊಡಮ್ಮ ಏನಿಲ್ಲ.
ಯಾಕೆಂದ್ರೆ ಗೊತ್ತಾಗಲ್ಲ ಎಲ್ಲ ರೈತರಿಗೆ. ಕೃಷಿ ಇಲಾಖೆಯಲ್ಲಿ ಕರೆದು ಅದನ್ನು ತಕ್ಷಣಕ್ಕೆ ತಾವು ಇದು ಮಾಡಬೇಕು. ಆಮೇಲೆ.
ಅದೇ ಥರ ಈಗ ಇದೆಲ್ಲ ಮತ್ತೆ ನಮ್ಮ ಏನು ತೋಟಗಾರಿಕೆ ಐತಲ್ಲ, ತೋಟಗಾರಿಕೆಯಲ್ಲಂತೂ ನಮ್ಗಂತೂ ಬೇಜಾರಾಗೋಗ್ಬಿಟ್ಟಿದೆ. ಎಷ್ಟು ವರ್ಸ್ಟ್ ಕೆಲಸ ಮಾಡ್ತಾರೆ ತೋಟಗಾರಿಕೆ ಇಲಾಖೆ. ಯಾರಿದ್ದಾರೆ ಆಫೀಸರ್ಸು?
ನಾನೇ
ಈಗ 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 ಬಂದಿದ್ದೀರಿ ಶಿವಕುಮಾರ್, ಈಗ ಬಂದಿದ್ದೀರಿ.
ಶಿವಕುಮಾರ್ ಅಂತ ಜೆ ಡಿ.
ಫಸ್ಟ್ ಆ ಥರ ಒಂದು ಬೇಜಾರಾಗುತ್ತೆ ಅಂದ್ರೆ ಅಷ್ಟು ಬೇಜಾರು ಮಾಡ್ತಾರೆ. ತೋಟಗಾರಿಕೆ ನೋಡ್ರಿ, ಬರುವಂತ ಒಂದೇ ಒಂದು ರೈತರಿಗೆ ವಿತರಣೆ ಮಾಡಿಲ್ಲ. ನಿಮ್ಮಲ್ಲಿ ಯಾವನು ದಲ್ಲಾಳಿ ಬಂದು ದೊಡ್ಡ ಹೋಗ್ತಾನೆ, ಅಲ್ಲಿ ಯಾರಿಗೆ ಕೊಡ್ತೀರಿ, ಬೀಜ ಯಾವಾಗ ಕೊಡ್ತಾರೆ, ಎಷ್ಟು ಜನ ಕೊಟ್ಟಿದ್ರಿ ಹೇಳಿ? ನಮ್ಮ ಹತ್ತು ಸತಿ ಮೀಟಿಂಗ್ ಕರಿತೀನಿ ಅಂತ ಹೇಳಿ ಸುಳ್ಳು ಹೇಳಿ ಆಗ ನಮ್ಮ ಚನ್ನರಾಯಪಟ್ಟಣ ಮರೋಗುತ್ತಲ್ಲ ಅಂತ ಹೇಳಿ ಹೋದ್ರು ಹೆಂಗೆ ಕೆಲಸ ಅದಾಗ್ಬಾರ್ದು.
ಇಲ್ಲ.
ತಾವು ನೀವೆಲ್ಲ ಯಾಕಂದ್ರೆ ಒಳ್ಳೆ ಅಧಿಕಾರಿ ಇರ್ತೀವಿ, ನಾವೆಲ್ಲ ಬಗ್ಗೆ ಮಾತಾಡಲ್ಲ. ಎಲ್ಲ ಒಂದು ಹತ್ತು ಪರ್ಸೆಂಟ್ ಅದರಲ್ಲಿ ಇರ್ತಾರೆ ಬೇಜಾರು ಮಾಡಿ, ಅದು ನೀವು ಜವಾಬ್ದಾರಿ ವಹಿಸ್ಬೇಕು. ಆಮೇಲೆ ನಮ್ಮ ಇವರು ಅರಣ್ಯ ಇಲಾಖೆ ಅವರಂತೂ ಬಿಡಿ, ಯಾರೋ ರೈತ ಮನೆ ಕಟ್ತಾನೆ ಅಂದ್ರೆ ಅವನ್ನೇ ಹುಡುಕ್ತಾರೆ, ಒರಿಜಿನಲ್ ಕಳ್ಳನ್ ಹುಡ್ಕಲ್ಲ. ಇವತ್ತು ಹಿಡ್ತೀನಿ, ನಾನು ಇವತ್ತು ಹಿಡ್ಕೊಡ್ತೀನಿ. ಯಾವ್ದೋ ಟೀಕ್ ಮರಗಳಿದಾವಲ್ಲಪ್ಪ, ಯಾರೋ ತಂದ್ರೆ ಟೀಕ್ ಮರಗಳು ಇವ್ರಾಗ ಹಿಡ್ಕತಾನೆ, ಒಂದು ಸ್ಕ್ವಾಡ್ ಅಂತ ಬರ್ತಾನಂತೆ, ಸ್ಕ್ವಾಡ್ ಅಂತ ಬಂದು ಅವ್ರಿಗೆ ಕಿತ್ಕೊಳ್ಳೋದು, ಅದು ನಿಲ್ಬೇಕು. ಆಮೇಲೆ ರೈತರಿಗೆ ಅವ್ರು ಅವರೇ ಅವ್ರ ಮರ ಕಟ್ಕೊಂಡು ಮನೆ ಕಟ್ಟಕ್ಕೆ ತಗೊಂಡೋಗ್ತಾನೆ, ಅವ್ರಿಗೆ ನಿಂತು ಸಪೋರ್ಟ್ ಮಾಡಬೇಕು. ಯಾಕೆ ಅಪರೂಪ ಮನೆ ಕಟ್ತೀನಿ ಅಂದಾಗ ಒಂದು ತತ್ತವಣ್ಣ ರೋಡಲ್ಲಿ ಇದ್ದಾರೆ, ಅವ್ರಿಗೆ ಫೈನ್.
ಒಂದು ಐದು ದಾಖಲಾತಿ ಇದ್ರೆ ನಾವೇ ತಹಸೀಲ್ದಾರ ಇಲ್ಲೇ ದುರಸ್ತಿ ಮಾಡಿ ಅವ್ರಿಗೆ ಇಂಡೀಕರಣ ಮಾಡಿ ಕಂಪ್ಲೀಟ್ ಕೋಡ್ ಮಾಡಿ ಕೊಡಕ್ಕೆ ಅವಕಾಶ ಇದೆ. ಅಕಸ್ಮಾತ್ ಅದು ಏನಾದರೂ ಐದು ದಾಖಲಾತಿ ಇಲ್ಲ ಅಂದರೆ ಮಿಸ್ಸಿಂಗ್ ಕಮಿಟಿಗೆ ಹೋಗುತ್ತೆ, ಅದನ್ನು ಪ್ರೋಸೆಸ್ ತಗೊಂಡಿವಿ.
ಆಯ್ತು.
ಇದು ಕೂಡ ಒಳ್ಳೆ ಪ್ರೋಗ್ರೆಸ್ ಆಗಿದೆ. ಮೊನ್ನೆ ಏನು ಸಿ ಎಂ ಸಾಹೇಬ್ರು ಬಂದಿದ್ರಲ್ಲ, ಹೈಯೆಸ್ಟ್ ಮಾಡಿಬಿಟ್ಟು ಅದನ್ನ ಎಲ್ಲರಿಗೆ ಕೊಟ್ಟಿದ್ದೀವಿ. ಈಗ ಒಂದು ಸರ್ವೆ ನಂಬರ್ನಾಗ ಒಂದು ಇಪ್ಪತ್ತು ಜನ ರೈತರು ಅದಾರ ಅಂತ ಹೇಳ್ರಿ. ಅದ್ರಾಗ ಒಂದು ಹತ್ತು ಜನ ರೈತರದ್ದು ಐದು ದಾಖಲಾತಿಗಳು ಜೀನಿಯನ್ ಆಗಿದ್ದು ಒರಿಜಿನಲ್ ಇದ್ದು ಕರೆಕ್ಟ್ ಇದ್ರೆ ಆ ಹತ್ತು ಜನದ ಆಗಿಬಿಡುತ್ತೆ. ಇನ್ನೂ ಒಂದು ಹತ್ತು ಜನದ್ದು ನೀವು ಕಟ್ಟಿದ ದಾಖಲಾತಿ ಇಲ್ಲ ಅಥವಾ ಇರೋ ಐದು ದಾಖಲೆ ಒಂದು ಎರಡು ಅದಾವ ಅಂದ್ರೆ ಡಿ ಸಿ
ಅದರಿಂದ ದಯಮಾಡಿ ಎಲ್ಲ ಅಧಿಕಾರಿಗಳು ಸ್ಪಂದಿಸಿ, ಇಂಪಾರ್ಟೆಂಟ್ ಅದು.
ಸರ್, ನಮ್ಮದು ಸರ್ವೆ ಇಲಾಖೆ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎ ಆರ್ ದೇವರಾಜೇಗೌಡ ಬಾಳಗಂಜಿ ಅಂತೇಳಿ ಅರ್ಜಿ ಕೊಡ್ತಾರೆ. ಹದ್ಬಸ್ತಿಗೆ ಹದ್ಬಸ್ತಿಗೆ ಎಂಬತ್ತಾರು ಬಾರ್ ಐದು ಮತ್ತು ಎಂಬತ್ತು.
ಉಸ್ತುವಾರಿ ಮಿನಿಸ್ಟರ್ ಬಂದಿದ್ದಾರೆ. ಒಂದು ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು.
ಒಂದ್ ಸಾವಿರದ ಅರವತ್ನಾಲ್ಕು ಸಾವಿರದ ಅರವತ್ನಾಲ್ಕು.
ಅದು ಆ? ಈ ತಾಲೂಕಲ್ಲಿ ಹೈಯೆಸ್ಟ್ ಅದೇ. ಈ ತಾಲೂಕಲ್ಲಿ ಎಲ್ಲಾ ಇಲಾಖೆಯಲ್ಲೂ ಕಾಂಪ್ಲಿಕೇಟೆಡ್ ಆಗಿರೋದ್ರಿಂದ ಈ ತಾಲೂಕಲ್ಲಿ ಅಷ್ಟು ಅರ್ಜಿ ಬಂದಿದೆ. ಬೆಳಿಗ್ಗಿಂದ ಸಾಯಂಕಾಲ ಗಂಟ ರೈತರಂತೂ ತಿರುಗಿ ತಿರುಗಿ ಸತ್ತೋಗಿದ್ದಾರೆ. ಈ ತಾಲೂಕು ಆಫೀಸಲ್ಲಂತೂ ಇಲ್ವೇ ಇಲ್ಲ ಬಿಡಿ. ಯಾಕೆಂದ್ರೆ I D I D L R ಆಫೀಸಲ್ಲಂತೂ ಆ, ಕೇಳಂಗೇ ಇಲ್ಲ. ಈ ತಾಲೂಕಲ್ಲಿ ಒಬ್ಬ ಒಬ್ರು ಸರ್ವೆ ಇಲ್ಲಿಗೆ ಹಾಕೋನೆ ಕಲ್ಲ, ಒಬ್ಬ ಇಲ್ಲಿಗೆ ಹಾಕೋನೆ, ಒಬ್ಬ ಇಲ್ಲಿಗೆ ಹಾಕೋನೆ, ಮಧ್ಯ ತಗೊಂಡು ಹೊಡೆದಾಡ್ದಂಗೆ ಮಾಡಿದ್ದಾರೆ.
ಆಗ್ತಾ ಇದೆ. ನಾನು ಏನು ಔಷಧಿ ಸಿಂಪಡಣೆ ಮಾಡಬೇಕು, ಅದನ್ನ ನಿಮ್ಮಲ್ಲಿ ಎಷ್ಟು ಇರುತ್ತೋ ಅಷ್ಟು ಸಪ್ಲೈ ಮಾಡಿ. ಇಲ್ಲಾಂದ್ರೆ ಹೊರಗಡೆ ಕೊಂಡ್ಕೊತ ರೈತರು ನಿಮ್ಮಲ್ಲಿ ಏನು ಅಷ್ಟೊಂದು ನೀವೆಲ್ಲರೂ ಕೊಡ್ಲೇಬೇಕು ಅನ್ನಲ್ಲ, ಅವ್ನು ಕೊಂಡ್ಕೊತಾನೆ, ನೀವು ಅರಿವು ಮೂಡಿಸ್ಬೇಕಷ್ಟೇ.
ಆಯ್ತು. ನೋಡಿ, ಈಗ ಇವು ಫೋಟೋಗಳು, ಅದೇ ಅದೇ ನೋಡಿ, ಇವು ಫೋಟೋಗಳು ರೈತರು ಜಮೀನಲ್ಲಿ ಮಾಡ್ತಾ ಇರೋಂಥ ಫೋಟೋಗಳು. ಈ ತರದವು ಈಗ ತುಂಬಾ ಆಗಿದೆ. ಈಗ ಇಪ್ಪತ್ತೊಂದನೇ ದಿನದಲ್ಲಿ ತುಂಬಾ ತುಂಬಾ ದಿನ ತುಂಬಾ ಈ ತರ ಫೋಟೋಗಳೆಲ್ಲ ಮಾಡಿದ್ವಿ. ಅವ್ರವ್ರ ರೈತರು ಈಗ ನಿಮ್ದು ನೀವು ಹೇಳಿದ್ರಿ, ನಿಮ್ ತೋಟಕ್ಕೆ ನಾವು ಬಂದು ಗೌಡ್ರೆ ನಿಮಗೆ ಜನ ಸೇರಿಸ್ಕೊಳ್ಳಿ ಒಂದು ಇಪ್ಪತ್ತು.